ಈ ರಸ್ತೆ ಯಾವುದಂತ ನಿಮಗೂ ಕೂಡ ಗೊತ್ತಿರಬಹುದು. ಈ ಸ್ಥಳದ ವಿಶೇಷ ಏನಂತ ನಿಮಗೂ ಕೂಡ ಗೊತ್ತಿರಬಹುದು. ನೀವು ಕೂಡ ಇಲ್ಲಿ ನೋಡಬಹುದು. ಈ ರಸ್ತೆಯ ಮೂಲಕ ಸಾಕಷ್ಟು ವಾಹನಗಳು ಸಂಚಾರ ಮಾಡ್ತಾವ. ಇಲ್ಲಿ ಒಂದು ಹೂವಿನ ಮಾಲಿಗೆ ಕೇವಲ ಹತ್ತು ರೂಪಾಯಿ. ಅದನ್ನ ಕೇಳಿ ನನಗೂ ಕೂಡ ತುಂಬಾನೇ ವಿಚಿತ್ರವಾಯಿತು. ಇಲ್ಲಿ ಮಾಲಿಗೆ ಬೆಲೆ ಇಲ್ಲ ಅಂತ ನೀವು ಅನ್ಕೊಂಡಿರ್ಬೋದು, ಅದು ತಪ್ಪು. ಇಲ್ಲಿರುವಂತ ಸ್ಥಳ ಮತ್ತು ಆ ದೇವಿಗೆ ತುಂಬಾನೇ ಬೆಲೆ ಇದೆ. ಪ್ರತಿಯೊಬ್ಬರು ಕೂಡ ಆ ರಸ್ತೆ ಪಕ್ಕ ಹೋಗುವಾಗ ರಸ್ತೆ ಪಕ್ಕದಲ್ಲಿ ಇರುವಂತ ದೇವಿಯ ದರ್ಶನ ಪಡೆದುಕೊಂಡೇ ಹೋಗುತ್ತಾರೆ. ಅದೊಂದು ವಿಶೇಷ ಅಲ್ಲಿದು. ನೀವು ಇವಾಗ ಅನ್ಕೊಂಡಿರ್ಬೋದು, ಯಾಕೆ ಅಷ್ಟೊಂದು ಮಾಲೆಗಳ ಬೆಲೆ ಅಲ್ಲಿ ಕಡಿಮೆ ಇದೆ ಅಂತ. ಯಾಕಂದ್ರೆ ಅಲ್ಲಿ ಅಷ್ಟೊಂದು ಭಕ್ತಾದಿಗಳು ಅಲ್ಲಿ ಬರ್ತಾರೆ, ಹೀಗಾಗಿ ಮಾಲೆಗಳ ಬೆಲೆ ಕೂಡ ಕಡಿಮೆ ಇದೆ. ಮತ್ತೊಂದು ಕಾರಣ ಕೂಡ ಇದೆ. ಅದೇ ಊರಿನಲ್ಲಿ ಕೂಡ ಹೂವಿನ ಮಾಲೆಗಳನ್ನು ಮಾಡುತ್ತಾರೆ ಮತ್ತು ಬೆಳೆಯುತ್ತಾರೆ. ಹೀಗಾಗಿ ಮಾಲೆಗಳ ಬೆಲೆ ಕೂಡ ಕಡಿಮೆ ಇದೆ. ಇಲ್ಲಿ ಬರುವಂತ ಪ್ರತಿಯೊಬ್ಬ ಭಕ್ತಾದಿಯೂ ಕೂಡ ದೇವಿಗೆ ಒಂದು ಮಾಲೆಯನ್ನು ಕೊಟ್ಟು ತಾವು ಕೂಡ ತಮ್ಮ ವಾಹನಗಳಿಗೆ ಅಲಂಕಾರವನ್ನು ಮಾಡಿ ಮುಂದೆ ತಮ್ಮ ಪ್ರಯಾಣ ಬೆಳೆಸುತ್ತಾರೆ.